ಈಗ ಇದರಲ್ಲಿ ಪ್ರೀತಿ ಇದೆ ಮತ್ತು ಸಂಬಂಧಗಳಿಗೆ ಬೆಲೆ ಇದೆ. ಇದರಲ್ಲಿ ತಂದೆ ಮಗ ಪ್ರೀತಿ ಇದೆ, ತಾಯಿ ಮಗ ಪ್ರೀತಿ ಇದೆ, ಸ್ನೇಹಿತರು ಸ್ನೇಹಿತರು ಯಾ ಹೇಗಿರಬೇಕು ಅನ್ನೋದೊಂದು ಪ್ರೀತಿ ಇದೆ. ಎಲ್ಲ ಕೂತ್ಕೊಂಡು ನೋಡ್ಕೋ ನೋಡುವಂಥ ಸಿನಿಮಾ ಇದು ನಮ್ಮ ಸಿನಿಮಾ. ಹಂಗಾಗಿ ನನಗೂ ಎಲ್ಲೋ ಒಂದು ಕಡೆ ಈ ಸಿನಿಮಾ ಮಾಡೋದಕ್ಕೆ ತುಂಬ ಖುಷಿಯಾಗಿದೆ ಸರ್.
ಗೌಡ್ರೆ, ಒಂದಷ್ಟು ಹೊಸ ಆಲೋಚನೆಗಳಿದೆ, ಮುಂದೆ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ.
ಹ್ಞೂ
ಈ ಓಪನಿಂಗ್ ಹೇಗೆ ಕಾಣಿಸ್ತಾ ಇದೆ ನಿಮಗೆ?
ಸರ್, ಓಪನಿಂಗು ಚೆನ್ನಾಗಿ ಕಾಣ್ತಾ ಇದೆ ನಮಗೆ. ಈಗ ಏನು ಅಂದರೆ ಚಿತ್ರರಂಗದಲ್ಲಿ ಯಾವ ರೀತಿ ಯಾವ ರೀತಿ ಸ್ಟಾರ್ ಕ್ಯಾಸ್ಟ್ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ನಮ್ಗೆ ಈಗೀಗ ಗೊತ್ತಾಗ್ತಾಯಿದೆ. ಅದು ಮುಂದಿನ ದಿವಸಗಳಲ್ಲಿ ಸಿನಿಮಾ ರಂಗದಲ್ಲಿ ನಾನು ಒಂದು ಒಂದು ಒಳ್ಳೆ ಸಿನಿಮಾಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಕನಸು ಹೊತ್ಕೊಂಡಿದ್ದೀನಿ. ಅದು ಹಂಡ್ರೆಡ್ ಪರ್ಸೆಂಟು ನಾನು ಅದನ್ನು ತೆರೆಗೆ ತರ್ತೀನಿ.
ಆ, ಎರಡು ಪಾತ್ರಗಳು ತುಂಬ ಚೆನ್ನಾಗಿ ಬಂದಿದೆ, ಪ್ರಮೋದ್ ಆಗಲಿ pruthvi ಆಗಲಿ. ಅದರಲ್ಲೂ ಕೂಡ pruthvi ಎಪಿಸೋಡ್ಸ್ ಇದೆಲ್ಲ ಸೆಕೆಂಡ್ ಹಾಫಲ್ಲಿ ಬಂತು. ಸೊ ಇನ್ನೂ ಸೆಪ್ರೇಟ್ ಸಿನಿಮಾ ಮಾಡಬೇಕು ಆರು ಮಟ್ಟಿಗೆ ಕಾಡೆ ಇದೆ ಆ ಸಿನಿಮಾದ ಕ್ಲೈಮ್ಯಾಕ್ಸ್ ಒಂದಷ್ಟು ವಿಚಾರಗಳು ಎಮೋಷನಲ್.
ಈಗ ಜನ ಇದನ್ನು ಹೆಂಗೆ ತೊಗೊಂಡೋಗ್ತಾರೋ ಸೆಕೆಂಡ್ಗೆ ಅವ್ರಿಗೆ ಬಿಟ್ಬಿಡ್ತೀವಿ.
ಹೌದು.
ಚೆನ್ನಾಗಿ ಸಿನಿಮಾನ ಸಕ್ಸಸ್ ಮಾಡಿದ್ರೆ ಸೆಕೆಂಡು ನಾವು ತಿರ್ಗಾ ಮಾಡ್ತೀವಿ ಬೇರೆ.
ಟೈಟ್ಲಿಗೆ ತಕ್ಕಂಗೆ ರೀಚ್ ಆಗಿದೆ ಅಂತ ಅನ್ಸುತ್ತೆ, ಭುವನಂ ಗಗನಂ ಅಂತ ಅಂದ್ಬಿಟ್ಟು ಎರಡಕ್ಕೂ ತುಂಬ.
ಸರ್, ಆದರೂ ಭುವನಂ ಗಗನಂ ಒಳಗಡೆ ಅಷ್ಟು ಪ್ರೀತಿ ಇದೆ.
ಹೌದು.
ಭೂಮಿಗೆ ಆಕಾಶಕ್ಕೆ ಮಧ್ಯೆ ಏನೇನು ನಡೆಯುತ್ತೋ ನಮ್ಮ ಸಿನಿಮಾದಲ್ಲೂ ಅದೆಲ್ಲ ಇದೆ. ಅದನ್ನು ಮೇಲಕ್ಕೆತ್ತೋ ಜನಗಳ ಕೈಯಲ್ಲಿದೆ ಅಷ್ಟೇ.
ರೌಂಡಿಂಗು ಪ್ಲ್ಯಾನ್ಸ್ ಏನಿದೆ ಸರ್?
ರೌಂಡ್ಸಿಂಗ್ ಎಲ್ಲ ಕಡೆ ಹೋಗ್ತಾಯಿದ್ದೀವಿ ಈಗ. ನವರಂಗ್ ಹೋಗ್ತೀವಿ, ಮತ್ತು ವೀರೇಶ್ಗೆ ಹೋಗ್ತೀವಿ, ಎಲ್ಲ ಕಡೆನೂ ಹೋಗ್ತಾಯಿದ್ದೀವಿ. ಮತ್ತು ಎಲ್ಲ ಈ ಕಡೆ ಬನ್ನೇರುಘಟ್ಟ ಫುಲ್ಲು ಹೌಸ್ಫುಲ್ ಆಗಿದೆ. ಮಲ್ಟಿಪ್ಲೆಕ್ಸು ಒಂದು ಎರಡು ಮೂರು ಥಿಯೇಟ್ರಲ್ಲಿ ಫುಲ್ ಟು ಸೋಲ್ಡ್ ಔಟ್ ಆಗಿದೆ. ಇನ್ನೆಲ್ಲ ಇದರಲ್ಲಿ thirty percent forty percent book ಆಗಿದೆ ಆಲ್ರೆಡಿ. ಈಗ ನಾಳೆ ಇದನ್ನು ಈಗ ಏನು ನೋಡಿರ್ತಾರೋ ಜನ, ಆ ಜನ ಹೋಗಿ ಆಚೆ ಈ ಸಿನಿಮಾ ಈ ರೀತಿ ಇದೆ ಅಂತೇಳಿ ಮೌತ್ ಟು ಮೌತ್ ಟಾಕ್ ಆದಾಗ ಈ ಸಿನಿಮಾ ನಮಗೆ ನೆಕ್ಸ್ಟ್ ನಾಳೆ ನಾಳಿದ್ದು ಫುಲ್ಲು ಆಗುತ್ತನ್ನೋ ನಂಬಿಕೆ ನನಗಿದೆ.
ಪ್ರಮೋದ್ ಅವ್ರದ್ದು ಕೂಡ ಒಳ್ಳೆ ಸಪೋರ್ಟ್ ಇತ್ತು, ಹಾಗಾಗಿ ಪಾತ್ರ ತುಂಬ ಚೆನ್ನಾಗಿ ಬಂದಿದೆ. ಖುಷಿ ಇದೆ. ಅದೇ ಯೂಶ್ವಲಿ ಎಲ್ಲ ಸಿನಿಮಾದಲ್ಲೂ ಬೇರೆ ಬೇರೆ ರೀತಿಯ ಪಾತ್ರಗಳನ್ನ ಟ್ರೈ ಮಾಡ್ತಾ ಇರ್ತೀನಿ. ಸೊ ಈ ಪಾತ್ರ ನನಗೆ ಅದು ಆ್ಯಕ್ಟರ್ಗೆ ಒಂದೊಂದು ರೀತಿಯ ಡ್ರೀಮ್ ರೋಲ್ ಇರುತ್ತಲ್ಲ, ಸೊ ಅಂಥದ್ರಲ್ಲಿ one of the dream role ಇದು. ಸೊ ನನಗೆ ಮಾಡೋಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ಗೆ thanks ಹೇಳಬೇಕು ಅಷ್ಟೇ.
ಸೊ ಎರಡು ಕಥೆಗಳನ್ನು ಒಟ್ಟಿಗೆ ಸೇರಿಸಿ ಸಿನಿಮಾ ಮಾಡೋದು ಇದೆಲ್ಲ ಭಾಳ ಕಷ್ಟ. ಯಾಕಂದರೆ ಒಂದು ಸ್ವಲ್ಪ ಆಚೆ ಈಚೆ ಆದರೂ ಸ್ವಲ್ಪ ಜನ ಮ- ಇದಾಗ್ಬಿಡ್ತಾರೆ.
ಹೌದು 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 ಹೌದು
ಸೊ ಎಲ್ಲೂ ಕೂಡ ಅದು ಅನ್ಸಲ್ಲ. ಬಟ್ ನಿಮ್ಮ ಒಂದು ಎಪಿಸೋಡ್ಸ್ ಒಂದು ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ ಜನ ಆ ಕತೆ.
ಹೌದು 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 ಅದು ಖುಷಿ ಇದೆ. Thank god for it ಅಷ್ಟೇ, ಮತ್ತಿನ್ನೇನಿಲ್ಲ. ಅದೇ ಏನೋ ಒಂದು ಎಫರ್ಟ್ ಆಗಿದಾಗ ಅದಕ್ಕೆ ಅದು ಅಷ್ಟೇ ಒಂದು ಒಳ್ಳೆ ರಿಯಾಕ್ಷನ್ ಸಿಕ್ಕಾಗ ತುಂಬ ಖುಷಿ ಆಗುತ್ತೆ. ಸೊ ಅದಕ್ಕೆ ನನಗೆ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ, ಡೈರೆಕ್ಟ್ರಿಂದ ಸೇರಿ ನಮ್ಮ ಸಿನಿಮಾದ ಟೆಕ್ನಿಷಿಯನ್ಸು, ಪ್ರೊಡ್ಯೂಸರ್ಸು, ಬೇರೆ ಆ್ಯಕ್ಟರ್ಸು, ಕೋ ಆ್ಯಕ್ಟರ್ಸು, ಎಲ್ರದ್ದು ಪಾತ್ರ ಇದೆ ಇದರಲ್ಲಿ. ಸೊ ಹಾಗಾಗಿ ಖುಷಿ ಇದೆ, ತುಂಬ ಖುಷಿ ಇದೆ ಆ್ಯಕ್ಚುಲಿ.
Prithvi, ಕ್ಲೈಮ್ಯಾಕ್ಸ್ ನೋಡಿ
ಅಮ್ಮ ಅನ್ನೋ ಒಂದು ಹುಡುಗ
ಹಾಂ,
ನೀವು ಆಸ್ ಅನ್ ಆಡಿಯನ್ಸ್ ಆಗಿ ಹತ್ರ ಕಣ್ಣಲ್ಲಿ ನೀರು ಬಂತ?
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೌದು, ಅಂದರೆ ನಾವು ಅಂದರೆ ನಾವು ಅಷ್ಟಾಗಿ ಕನೆಕ್ಟ್ ಆಗಲ್ಲಲ್ಲ, ಬಟ್ ಖಂಡಿತವಾಗ್ಲೂ ಸ್ಟಾರ್ಟಿಂಗಾಗಿ ನೋಡಿದಾಗ ನನಗೆ ಅಂದರೆ ಅತ್ತೆ ಅನ್ನೋದಕ್ಕಿಂತ ಖುಷಿ ಆಯಿತು, ಜನರ ರಿಯಾಕ್ಷನ್ ನೋಡಿ ಭಾಳ ಖುಷಿ ಆಯಿತು. ಆ್ಯಂಡ್ ಮೇನ್ಲಾಗಿ ತಾಯಿ ಬಗ್ಗೆ ಇರುವಂಥ ವಿಚಾರ, ಆ ಒಂದು ತಾಯಿ ಮಗನ ಸೆಂಟಿಮೆಂಟ್ ಈ ಥರ ಬೇರೆ ಸಿನಿಮಾದಲ್ಲಿ ತೋರಿಸಿಲ್ಲ ಅಂತ, ಅದು ಡಿಫ್ರೆಂಟಾಗಿ ಹೇಗೆ ತೋರ್ಸೋಕ್ಕಾಗುತ್ತೆ ತಾಯಿ ಮಗ ಸೆಂಟಿಮೆಂಟು. ಬಟ್ ಈ ಸಿನಿಮಾದಲ್ಲಿ ಬರ್ದಿರೋ ರೀತಿ ನನಗೆ ಭಾಳ ಖುಷಿ ಆಯಿತು. ಆ್ಯಂಡ್ ಜನರು ಆ ಲಾಸ್ಟ್ ಸೀನ್ಗೆ ತುಂಬ ಎಮೋಷ್ನಲ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಭಾಳ ಖುಷಿ ಇದೆ. ಎಮೋಷ್ನಲ್ ಆಗೋದು ಖುಷಿ ಅಲ್ಲ ಅಂತ ಖುಷಿ ಅಂತಲ್ಲ, ಬಟ್ then reach ಆಗ್ತಾ ಇದೆಯಲ್ಲ ಅಂತ ಹಾಗೆ.
ಎಸ್, ಆ ಅಮ್ಮನ ಹುಡುಕಾಟ ಇದೆಯಲ್ಲ ಸರ್, ಕೊನೆಗೆ ಎಲ್ಲೋ ಒಂದ್ ಕಡೆ ಪ್ರೇಕ್ಷಕರಿಗೆ ಅನಿಸ್ತದೆ ಇನ್ನೂ ಬೇಕಿತ್ತು, ಇನ್ನೂ ಬೇಕಿತ್ತು, ಸಿಕ್ಬಿಡ್ಲಿ ಸಿಕ್ಬಿಡ್ಲಿ ಅಂತ ಮುಗ್ದಾದ್ಮೇಲೂ ಮಾತು.
ಹೌದು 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 ಅಲ್ಲ, ಅದೇ ಖುಷಿ. ಸೊ ಆ ಥರ ಬೇಕು ಅಂತ ಅನ್ಸೋದಿದೆಯಲ್ಲ, ಅದೇ ಒಂಥರ ಖುಷಿ. ತುಂಬ ಜನ ಇದನ್ನು ಫುಲ್ ಫ್ಲೆಜ್ ಒಂದು ಸಿನಿಮಾಗೆ ಮಾಡ್ಬೋದು ಅನ್ನೋದು ಕೂಡ ಹೇಳಿದ್ರು ಭಾಳಷ್ಟು ಜನ.
ಹ್ಮ್ ಹ್ಮ್
ಸೊ ಆ ಒಂದು ಖುಷಿ ಸಿಕ್ಕಿದೆ. ಯೂಶ್ವಲಿ ಒಂದು ಪಾತ್ರ ಮಾಡಿದಾಗ ಒಂದು ಸ್ಯಾಟಿಸ್ಫೈ ಆಗೋದು ಭಾಳ ಕಡಿಮೆ ಆ್ಯಕ್ಟರ್ಗಳಿಗೆ. ನನಗೆ ಒಂದು ರೀತೀಲಿ ಒಂದು ಭಾಳ ಖುಷಿ ಇದೆ. ಅಂದರೆ ಆ ಪಾತ್ರವನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ, ಹಾಗಾಗಿ ವೆರಿ ಹ್ಯಾಪಿ ಸರ್.
Bhuvanam Gaganam ಆ ಟೈಟ್ಲಿಗೆ ತಕ್ಕನಂಗೆ ಎರಡು ಪಾತ್ರಗಳಿದೆ ಅಂತ ಎರಡು.
ಹೌದು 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 ಭುವನ ಮತ್ತು ಗಗನ, ಭುವನ ಮತ್ತು ಗಗನದ ನಡುವೆ ಇರುವಂಥ ಪ್ರೀತಿನ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಭೂಮಿಲಿ ಎಲ್ಲನೂ ಜಾಸ್ತಿ ಆಗ್ತಾದೆ, ದುಡ್ಡು, ಕಾರು, ಬಿಲ್ಡಿಂಗು. ಕಡಿಮೆ ಆಗ್ತಿರೋದು ಪ್ರೀತಿ, ಕೈಂಡ್ನೆಸ್, ಕಂಪ್ಯಾಷನ್.
ಸರ್, ಹೇಳಿ ಸರ್, ಸಿನಿಮಾ ಇವತ್ತು ಒಳ್ಳೆ ರೆಸ್ಪಾನ್ಸ್ ಪಡೀತಿದೆ, ಸೊ ಜನ ಮೆಚ್ಕೊಂಡಿದ್ದಾರೆ ಸಿನಿಮಾ.
ಖುಷಿ ಅಲ್ವಾ ಸರ್? ಖುಷಿ ಒಬ್ಬ ಆ್ಯಕ್ಟ್ರ್ಗಳಿಗೆ, ಒಬ್ಬ ಡೈರೆಕ್ಟರ್ಗಳಿಗೆ, ಒಬ್ಬ ಪ್ರೊಡ್ಯೂಸರ್ಗಳಿಗೆ. ಈ ಥರ ಫಸ್ಟ್ ಡೇ ಫಸ್ಟ್ ಶೋಗಳು ಅವತ್ತವರೆಗೂ ಭಯ ಇದ್ದೇ ಇರುತ್ತೆ. ಬಟ್ ನಮಗೆ ಒಂದಷ್ಟು ಕಡೆ ಪ್ರೀಮಿಯರ್ ಮಾಡಿದ್ರಿಂದ ಭಯ ಹೊಟ್ಟೋಗಿತ್ತು. Because review ಗೊತ್ತಾಗೋಯ್ತು ನನಗೆ ಈ ಸಿನಿಮಾಗೆ ಏನು ಬರುತ್ತೆ ಅಂತ. ಅದೇ ಎಲ್ಲ ಕಡೆ ಬರ್ತಿದೆ. ಇವತ್ತು ಸ್ವಲ್ಪ ಜಾಸ್ತಿ ಬರ್ತಿದೆ. Because ಅಲ್ಲಿ ಯಾರೋ ಹೇಳ್ತಿದ್ರು, ಸರ್ ನಾವೆಲ್ಲ ರೌಡಿಗಳ ಥರ ಯಾವತ್ತೂ ಕಣ್ಣೀರು ಹಾಕಿಲ್ಲ ಪಿಕ್ಚರ್ ನೋಡಿ, ಇವತ್ತು ನಿಜವಾಗ್ಲೂ ಅಳಿಸ್ಬಿಟ್ರಿ ನೀವು pruthvi ಎಲ್ಲ ಸೇರ್ಕೊಂಡು. ಅಷ್ಟೇ ಸರ್, ಸಾರ್ಥಕ. ನಾವು ಆಸ್ ಅನ್ ಆ್ಯಕ್ಟರ್ಸ್, ಅಂದರೆ ಆ್ಯಕ್ಟರ್ಗಳಾಗಿ ನಾವು ಅಷ್ಟು ಕಲ್ಲು ಹೃದಯದವ್ರನ್ನ ಅಳಿಸ್ತಾ ಇದೀವಿ ಅಂದರೆ ಚೆನ್ನಾಗಿ ಮಾಡಿದೀವಿ ಪರ್ಫಾರ್ಮೆನ್ಸು, ಅಲ್ಲಿ ಮ್ಯೂಸಿಕ್ ಚೆನ್ನಾಗಿದೆ, ಸೀನ್ ಚೆನ್ನಾಗಿದೆ, ಡೈರೆಕ್ಷನ್ ಚ ಅಂತ ಅರ್ಥ. ಸೊ ಗೆದ್ವಿ ಅಂತ ಲೆಕ್ಕ. ಇನ್ನು ಮುಂದೆ ಸಂಜೆಯಿಂದ ನಾಳೆಯಿಂದ ಕಮರ್ಷಿಯಲಿ ಗೆಲ್ಲಬೇಕು. ಅದನ್ನು ನಮ್ಮ ಜನ ಯಾವತ್ತೂ ಮಾಡೇ ಮಾಡ್ತಾರೆ. ಕೆಲಸ ಮಾಡೋರ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಈ ಸಿನಿಮಾ ಚೆನ್ನಾಗಿದೆ ಅಂತ ಆಲ್ರೆಡಿ ಎಲ್ಲರೂ ಹೇಳ್ತಿರೋದ್ರಿಂದ ಅವ್ರಿಗೆಲ್ಲ ತಲುಪಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸಂಜೆಯಿಂದ ಅವರು ನೋಡ್ತಾರೆ, ಅವರು ಬರೀತಾರೆ, ಈ ಸಿನಿಮಾ ದೊಡ್ಡದಾಗುತ್ತೆ ಸರ್. ಖುಷಿ ಇದೆ, ತುಂಬ ಖುಷಿ ಇದೆ.
ಎಸ್ಪೆಷಲಿ ಪ್ರಮೋದ್ ಸರ್ ಅವ್ರದ್ದು ಆಕ್ಟಿಂಗ್ ತುಂಬಾ ದೊಡ್ಡ ಮಟ್ಟಕ್ಕೆ ಕಾಣಿಸ್ತಿದೆ ಅಂತ ಕೇಳ್ತಾರೆ.
ಇಲ್ಲ, ಪೃಥ್ವಿದ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. Because ಆ ಪಾತ್ರ ಮಾಡೋದು ಕಷ್ಟ. ನಂದು ಓಕೆ, ನಾನು ನನ್ನ ಪಾತ್ರ ಎಲ್ಲರೂ ಮಾಡ್ತಾರೆ, ಬಟ್ ನಾನು ಮಾಡಿರ್ಲಿಲ್ಲ ಅಂತ ಮಾಡಿದ್ದು. ಲವರ್ ಬಾಯ್ ಆಗಿ ಕಾಣಿಸ್ಕೊಂಡಿರ್ಲಿಲ್ಲ, ಬರೀ ಆಕ್ಷನ್ ರಗೆಟ್ ಮಾಡ್ತಿದ್ನಲ್ಲ. ಸ್ವಲ್ಪ ಫ್ಯಾಮಿಲಿಗೆ ಮತ್ತೆ ಹೆಣ್ಮಕ್ಳಿಗೆ ಹತ್ರ ಆಗೋ ಥರದೇನೋ ಮಾಡಬೇಕು ಅಂತ ಲವ್ ಸ್ಟೋರಿನೇ ಬೇಕು ಅದಕ್ಕೆ. ಬಟ್ ತುಂಬ ಲವ್ ಸ್ಟೋರಿಗಳು ಬಂದಿದೆ, ಅದನ್ನ ಮೀರೇನೋ ಮಾಡಬೇಕಲ್ಲ, ಹುಡುಕ್ತಿದ್ದೆ. ಗಿರೀಶ್ ಅವರು ಕತೆ ಹೇಳಿದಾಗ ಕ್ಯಾರೆಕ್ಟರ್ ಇಷ್ಟ ಆಯ್ತು ನನಗೆ. ಜೊತೆಗೆ ಇನ್ನೊಂದು ಕ್ಯಾರೆಕ್ಟರ್ ಯಾರು ಅಂದ್ರೆ pruthvi ಅಂದರು, ಅದು ಇನ್ನೂ ಇಷ್ಟ ಆಯ್ತು ನನಗೆ. ಓ ಮಜಾ ಇರುತ್ತೆ ಇದು, ಚೆನ್ನಾಗಿರುತ್ತೆ ಜರ್ನಿ ಅಂತ. ಅದಲ್ಲದೆ ಫುಲ್ ಸ್ಕ್ರಿಪ್ಟ್ ಕೇಳಿದಾಗ ಖುಷಿ ಆಗುತ್ತೆ ನನಗೆ. ಕ್ಲೈಮ್ಯಾಕ್ಸ್ ತುಂಬ ಖುಷಿ ಆಯ್ತು ನನಗೆ. ಈ ಸಿನಿಮಾ ಎಲ್ಲರೂ ಆವರಿಸ್ಕೊಳ್ಳುತ್ತೆ, pruthvi ಪಾತ್ರ ಎಲ್ಲರ ಮನಸ್ಸಲ್ಲೂ ಉಳಿಯುತ್ತೆ, ಕ್ಲೈಮ್ಯಾಕ್ಸ್ ಸಿನಿಮಾದ ಉಳಿಯುತ್ತೆ. ನಾನು ಈ ಸಿನಿಮಾ ಈ ಸಿನಿಮಾ ಮೂಲಕ ನಾನು ಗೆಲ್ತೀನಿ ಅಂತ ಅನ್ನಿಸ್ತು. ಆ ನಂಬಿಕೆ ಮೇಲೆ ಒಪ್ಕೊಂಡೆ. ಇವತ್ತದು ಖುಷಿ ಆಗ್ತಿದೆ ಸರ್, ತುಂಬಾ ಖುಷಿ ಇದೆ.
ಸೊ ಪ್ರೇಮಿಗಳ ದಿನದಿಂದ ಸಿನಿಮಾ ಬಿಡುಗಡೆ ಸರ್, ಏನ್ ಹೇಳ್ತೀರಿ ಆ, ಪ್ರೇಮಿಗಳಿಗೆ?
ಏ ಅದೇ ಇದು ಈ ಸಿನಿಮಾಗೆ ರಿಲೀಸ್ ಡೇ ಪರ್ಫೆಕ್ಟ್ ಇದೆ ಸರ್. ಇವತ್ತಿನ ಎಷ್ಟು ಜನ ಪ್ರೀತಿ ಸರ್, ಪ್ರೀತಿ, ಪ್ರೇಮ, ಸ್ನೇಹ, ಈ ಸಂಬಂಧಗಳು ಇವು ಸಾರ್ವಕಾಲಿಕ ಸರ್, ಮುಗಿಯಲ್ಲ ಇವು. ಎಲ್ಲಿವರೆಗೂ ಪ್ರಪಂಚ ಸೂರ್ಯ ಚಂದ್ರ ಇರ್ತಾರೋ ಅಲ್ಲಿವರೆಗೂ ಇದೆಲ್ಲ ಎಮೋಷನ್ಸ್ ಇರುತ್ತೆ. ಹಂಗಾಗಿ ನಮ್ಮ ಸಿನಿಮಾದಲ್ಲಿ ಅವೆಲ್ಲವನ್ನು ಸೇರಿಸಿ, ಅಷ್ಟು ಡೆಪ್ತ್ ಎಮೋಷನ್ ಸೇರಿಸಿ ಸಿನಿಮಾ ಮಾಡಿರೋದ್ರಿಂದ ತುಂಬ ಜನಕ್ಕೆ ಇಷ್ಟ ಆಗ್ತಿದೆ ಅದು. ಸೊ ಇವತ್ತು ಫೋರ್ಟೀನ್ತ್ ಫೆಬ್ರವರಿಗೆ ಲಕ್ಷಾಂತರ ಜನ ಲವರ್ಸ್ ಇರ್ತಾರೆ, ನಮ್ಮ ಕರ್ನಾಟಕದಲ್ಲಂತೂ ಜಾಸ್ತಿ ಇರ್ತಾರೆ ಮೋಸ್ಟ್ಲಿ. ಸೊ ಅವರೆಲ್ಲರೂ ಸೆಲೆಬ್ರೇಟ್ ಮಾಡ್ತಾರಲ್ಲ, ಈ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಅಂತ. Because ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಿಮ್ಮ ಬಾಂಡಿಂಗ್, ನಿಮ್ಮ ಮತ್ತೆ ನಿಮ್ಮ ಹುಡುಗಿ ಬಗ್ಗೆ, ನಿಮ್ಮ ಹುಡುಗಿಯಿಂದ ನಿಮ್ಮ ಹುಡುಗನ ಬಗ್ಗೆ ಜಾಸ್ತಿ ಬಾಂಡಿಂಗ್ ಆಗುತ್ತೆ. ಅಷ್ಟು ಡೆಪ್ತಲ್ಲಿ ಸಿನಿಮಾ ಇದೆ. ಯಾಕೆ ಉಳಿಸ್ಕೋಬೇಕು ಪ್ರೀತಿನ ಅಂತ ತೋರಿಸಿದೀವಿ. ಕಳ್ಕೊಳ್ಳೋದು ತುಂಬ ಈಸಿ, ಒಂದು ಕ್ಷಣದಲ್ಲಿ ಆಗೋಗ್ಬಿಡುತ್ತೆ ಬ್ರೇಕಪ್ಸು. ನೋ, ಹಂಗೆ ಮಾಡ್ಕೋಬೇಡಿ, ಉಳಿಸ್ಕೊಳ್ಳಿ ಪ್ರೀತಿನ. ಯಾಕಂದರೆ ಬದುಕಿನಲ್ಲಿ ತುಂಬ ಇಂಪಾರ್ಟೆಂಟು ಪ್ರೀತಿ ಸರ್. ಏನೇ ಗೆದ್ದು ಸಾಧನೆ ಮಾಡಿದ್ರು ಕೂಡ ಪರ್ಸ್ನಲ್ ಲೈಫಲ್ಲಿ ಒಂದು ಪ್ರೀತಿ ಇಲ್ಲದೆ ಹೋದರೆ ಏನೋ ಮಿಸ್ಸಿಂಗ್ ಹೊಡಿತಾ ಇರ್ತದೆ, ಗೊತ್ತಾಗ್ತಿರುತ್ತೆ, ತುಂಬ ಜನ ಗೊತ್ತಿರುತ್ತೆ ಕೂಡ ಅದು. ಸೊ ಹಂಗೆ ಮಾಡ್ಕೋಬೇಡಿ, ಉಳಿಸ್ಕೊಳ್ಳಿ ಪ್ರೀತಿನ. ಯಾವತ್ತೋ ಒಂದಿನ ಕಾಡುತ್ತೆ. ಈಗ ನೋಡಿ, ನಾವೇನೋ ಸಾಧನೆ ಮಾಡ್ತೀವಿ ಅಂತ ಎದ್ದು ಏನೇನೋ ಮಾಡ್ಕೊಂಡು ಹೊರಡ್ತಿರ್ತೀವಿ. ಯಾವತ್ತೋ ಒಂದಿನ ಬೆಳಗಿನ ಜಾವ ಐದು ಗಂಟೆಗೆ ಕನಸಲ್ಲಿ ಅವಳು ಬಂದು ಹಾಯ್ ಅಂದರೆ ಎದ್ದು ಕೂತ್ಕೊಂಡು ಏನಪ್ಪ ಆಯಿತು ಲೈಫು, ಎಲ್ಲಿದ್ವಿ ಅಂತ ಅನ್ಸ್ ಅನ್ಸ್ಬಾರ್ದಲ್ಲ. ಸೊ ಹಾಗಾಗಿ ಪ್ರೀತಿನ ಉಳಿಸ್ಕೊಳ್ಳಿ, ಅದು ನಿಮಗೆ ಬೆಳೆಯೋಕ್ಕೆ ಆ್ಯಕ್ಚುಲಿ ಸ್ಫೂರ್ತಿ ಆಗುತ್ತೆ ಪ್ರೀತಿ. ಸೊ ಅದು ನಮ್ಮ ಸಿನಿಮಾ ವಿಷಯ ಹೇಳಕ್ಕೆ ಅದನ್ನು ಹೊರಟಿರೋದು ನಾವು. ಎಷ್ಟು ಇಷ್ಟಪಡ್ತಿದ್ದಾರೆ ಮೆಸೇಜ್ ಜೊತೆಗೆ ಸಿನಿಮಾನೇ ಇಷ್ಟಪಡ್ತಿದ್ದಾರೆ ಸರ್, ಅದು ದೊಡ್ಡ ವಿಷಯ. ಯಾವಾಗಲೂ ಸಿನಿಮಾಗಳು ವರ್ಕ್ ಆಗಲ್ಲ ಕೆಲವು ಸಲ, ಇದು ವರ್ಕ್ ಆಗಿದೆ. ಎಲ್ಲೆಲ್ಲಿ ಅಲ್ಲಲ್ಲಿ ಎಲ್ಲೆಲ್ಲಿ ಎಮೋಷನ್ಸ್ ಬೇಕು ಎಲ್ಲ ವರ್ಕ್ ಆಗಿದೆ. So I am so happy Bhuvanam Gaganam ಮಾಡಿದ್ದಕ್ಕೆ.
ಎಸ್ ಸರ್, ಇನ್ನು ನೋಡದೆ ಇರ್ದ ಇರ್ತಕ್ಕಂಥ ಆಡಿಯನ್ಸ್ಗೆ ಏನ್ ಹೇಳ್ತೀರಾ ಸರ್ ಕೊನೆಗೆ?
ಡೆಫಿನೆಟ್ಲಿ ಸರ್, ಅವ್ರು ನೋಡ್ತಾರೆ ಸರ್. ಯಾಕಂದ್ರೆ ಪಾಪ ಇವತ್ತು ಶುಕ್ರವಾರ, ಆಮೇಲೆ ನಾವು ಸ್ಟಾರ್ಗಳಲ್ಲ, ಸೊ ಬೆಳಗ್ಗೆನೆ ಬಂದು ನೋಡ್ಬೇಕು. ಆದ್ರೂ ಇಷ್ಟು ಜನ ಬಂದಿದ್ದಾರೆ, ಖುಷಿ ಆಯ್ತು ನನಗೆ. ಈಗ ಸಂಜೆಯಿಂದ ಅವರು ಫ್ರೀ ಮಾಡಿಕೊಂಡು ಬುಕ್ಸ್ ಎಲ್ಲ ಬುಕಿಂಗ್ ಮಾಡಿಕೊಂಡು ಶನಿವಾರ ಭಾನುವಾರ ನೋಡೇ ನೋಡ್ತಾರೆ ಸರ್. Because ಅದನ್ನ ಪ್ರೂವ್ ಮಾಡ್ಕೊಂಡೇ ಬಂದಿದ್ದಾರೆ. ಒಳ್ಳೆ ಸಿನಿಮಾ ಅಂತ ಅವ್ರು ಕಿವಿ ಬಿದ್ದರೆ ಬುಕ್ ಮಾಡ್ಕೊಂಡು ನೋಡ್ಕೊಂಡು ಬಂದಿದ್ದಾರಲ್ಲ, ಅದು ನಮ್ಮ ಸಿನಿಮಾ ಜಾಸ್ತಿ ಆಗುತ್ತೆ ಸರ್. Because ಈ ಸಿನಿಮಾದಲ್ಲಿ ಎಲ್ಲವೂ ಇದೆ. ಕಮರ್ಷಿಯಲ್ ಇಷ್ಟಪಡೋರು ಕಮರ್ಷಿಯಲ್ ಎಲಿಮೆಂಟ್ಸು, ಫೈಟ್ಸ್, ಆಕ್ಷನು ಅದು ಸಪ್ರೇಟು. ಫ್ಯಾಮಿಲಿ ಎಮೋಷನ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ ಇದೆ. ಕ್ಲೈಮ್ಯಾಕ್ಸು, ಆಮೇಲೆ ನೋಡದೇ ಇರುವಂಥ ವಿಷಯಗಳಿದೆಯಲ್ಲ, ಸೀನ್ಗಳು, ಅದನ್ನ ಇಷ್ಟಪಡ್ತಾರೆ ಅಂತ. ಒಳ್ಳೆ ಲವ್ ಸ್ಟೋರಿ ಆಗಿದೆ, ಕ್ಯೂಟೆಸ್ಟ್ ಕ್ಲೈಮ್ಯಾಕ್ಸ್ ಆಗಿದೆ. ಸೊ ಅದು ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಇವತ್ತು ನಮ್ಮೆಲ್ರಿಗೂ ಯಾರೆಲ್ರಿಗೂ ಒಂದು ಭಾರ ಮಾಡುತ್ತೋ ಅದನ್ನು ಅವ್ರಿಗೂ ಮಾಡುತ್ತೆ. ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ ದಯವಿಟ್ಟು, because ಇದು ಫ್ಯಾಮಿಲಿಗೋಸ್ಕರ ಮಾಡಿರೋ ಸಿನಿಮಾ. ತುಂಬ ಇಷ್ಟಪಡ್ತೀವಿ. ಬನ್ನಿ ನಮ್ಮ ಸಿನಿಮಾ ನೋಡಿ, ನಮ್ಮಂಥ ಹುಡುಗರನ್ನ ಗೆಲ್ಲಿಸಿ ಬೆಳೆಸಿ ತುಂಬ ಕೆಲಸ ಮಾಡ್ತೀವಿ. ಇನ್ನೂ ತುಂಬ ಶಕ್ತಿ ಇದೆ, ನೀವು ಗೆಲ್ಸಿದ್ರೆ ಕೆಲಸಗಳು ದೊಡ್ಡದಾಗುತ್ತೆ. Thank you, thank you ma'am. ಹಾಂ ಸರ್.
ಈ ಸಿನಿಮಾದ ನಿರ್ಮಾಣವೂ ಕೂಡ ಒಳ್ಳೆ ಕ್ವಾಲಿಟಿಯಲ್ಲಿ ಮೂಡಿ ಬಂದಿರುವಂಥದ್ದು. ನಮ್ಮ ಮುನೇಗೌಡರ ನಿರ್ಮಾಣದ ಈ ಒಂದು ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಕನ್ನಡಿಗರು ಬಂದು ಚಿತ್ರಮಂದಿರದಲ್ಲಿ ನೋಡಬೇಕು. ಯಾಕೆಂದರೆ ಇವತ್ತಿನ ಯುವ ಪೀಳಿಗೆ ಪ್ರೀತಿ ಪ್ರೇಮದ ಹುಚ್ಚಿನಲ್ಲಿ ಮದುವೆ ಆದ ನಂತರ ದಾರಿ ತಪ್ಪುವಂಥ ಕೆಲಸ ಮಾಡ್ತಾರೆ. ಆದರೆ ಅದಲ್ಲ ಜೀವನ, ಅದಾದಮೇಲೆ ಜೀವನ ಶುರು ಅನ್ನೋದನ್ನು ಈ ಸಿನಿಮಾದಲ್ಲಿ ಅದ್ಭುತವಾಗಿ ತೋರಿಸಿದ್ದಾರೆ. ಹಾಗಾಗಿ ಇವತ್ತಿನ ಯುವ ಪೀಳಿಗೆ ಏನು ಸಿನಿಮಾ ಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡೋದ್ರ ಮುಖಾಂತರ ಇಂಥ ಒಂದು ಕನ್ನಡದ ಸಿನಿಮಾವನ್ನು ಎಲ್ಲ ಕನ್ನಡಿಗರು ಬಂದು ಸಿನಿಮಾ ಮಂದಿರದಲ್ಲಿ ನೋಡೋದ್ರ ಮುಖಾಂತರ ಸಿನಿಮಾವನ್ನು ಗೆಲ್ಲಿಸುವಂಥ ಕೆಲಸವನ್ನು ನೀವೆಲ್ಲರೂ ಮಾಡಬೇಕಾಗಿದೆ.
ಸರ್, ಇವತ್ತು ಪ್ರೇಮಿಗಳ ದಿನ, ಸೊ ಇವತ್ತು ಭುವನ್ ಗಗನಂ ಒಳ್ಳೆ ಓಪನಿಂಗ್.
ಆ, ಇವತ್ತು ಏನು ಪ್ರೇಮಿಗಳ ದಿನ ಇದೆಯಲ್ಲ, ಇವತ್ತು ಆ ಪ್ರೇಮಿಗಳಿಗೆ ಅದ್ಭುತವಾದ ಸಿನಿಮಾವನ್ನ ಕೊಡುಗೆಯಾಗಿ ನಮ್ಮ ಮುನೇಗೌಡರು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಪ್ರೇಮಿಗಳು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾವನ್ನ ನೋಡಿ ನೀವೆಲ್ಲರೂ ಹಾರೈಸ್ರಿ.
ತುಂಬ ತುಂಬ ಖುಷಿ ಆಗುತ್ತೆ. ಸೊ ಎಲ್ಲರೂ ಆ, ನಮ್ಮ ಮೂವಿ ಭುವನಂ ಗಗನಂ ನೋಡಿ ಸಪೋರ್ಟ್ ಮಾಡಿ. ಆಮೇಲೆ I am so blessed to act Bhoomi character. So I am feeling so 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 happy. Yeah, thank you so much. Please do watch and support us.
ಇದೆಲ್ಲ ಇರ್ ಇದ್ದೇ ಇರುತ್ತೆ. ಲವ್ ಅಂದ್ರೆ ಬರೀ ಇನ್ಫ್ಯಾಕ್ಷನೇಷನ್ ಇನ್ಫ್ಯಾಕ್ಚುಯೇಷನ್ ಅಲ್ಲ, ಬರೀ ಬರೀ ಖುಷಿ ಏನಲ್ಲ. ಲವ್ ಅಂದ್ರೆ ಜಗಳ ಇರುತ್ತೆ, ಆಮ್, ಆ, ಏ- ಏನ್ ಹೇಳುತ್ತೆ, ಆಮ್, ಆ, ಕೋಪ ಇರುತ್ತೆ, ಎಲ್ಲ ಇರುತ್ತೆ, ಯುನೋ ದುಃಖ ಇರುತ್ತೆ, ಕಷ್ಟ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಅದ್ ದಾಟಿದ್ ನಾವು ಮುಂದೆ ಮಾಡ್ ಜೀವನ ಮಾಡ್ಬೇಕಲ್ಲ, ಅದೇ ನಿಜವಾಗ್ಲೂ ಒಂದು ಪ್ರೀತಿ. ಅಂಡ್ ನಮ್ಮ ಸಿನಿಮಾ ಈ ಫ್ಯಾಮಿಲಿ ಆಡಿಯನ್ಸ್ಗೆ ಮಾತ್ರ ಅಲ್ಲ, ಲವರ್ಸ್ಗೂ ಫ್ರೆಂಡ್ಸ್ಗೂ ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡ್ಬೋದು. Because ಎಲ್ಲರಿಗೂ ಆ ಒಂದು ರಿಲೇಟಬಿಲಿಟಿ ಖಂಡಿತ ಸಿಗುತ್ತೆ ನಮ್ಮ ಸಿನಿಮಾದಲ್ಲಿ.
ಇಡೀ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಅಂದ ತಕ್ಷಣ ಒಂದು ಎರಡು ಸಾಂಗು, ಒಂದೆರಡು ಪರ್ಸ್ ತಗೋದಿರುತ್ತೆ. ಬಟ್ ಈ ಸಿನಿಮಾದಲ್ಲಿ ರಕ್ಷಿತಾ ಅವರು ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ Carry ಆಗಿರೋದು ಒಂದು ಹೀರೋಯಿನ್ಗೆ ಸಿಕ್ಕಿರೋ ಒಂದು plus point.
Correct. Correct, correct. Correct correct yeah ಖಂಡಿತ. Because Girish sir actually ಕತೆ ನರೇಟ್ ಮಾಡುವಾಗ ನನ್ಗೆ ಅನಿಸ್ತು, ಇದು ಆ್ಯಕ್ಚುಲಿ ಜಸ್ಟ್ ಬರೀ ಒಂದು ಸಾಂಗೋಸ್ಕರ ಹೀರೋಯಿನ್ ಹಾಕಿಲ್ಲ ಸಿನಿಮಾದಲ್ಲಿ. ಒಂದು ಒ- ಒಳ್ಳೆ ಪೊಟೆನ್ಷಿಯಲ್ ಇತ್ತು ಪರ್ಫಾರ್ಮೆನ್ಸ್ ಪರ್ಫಾರ್ಮೆನ್ಸ್ ಮಾಡೋಕ್ಕೆ. ಯಾಕಂದ್ರೆ ಒಂದು ಕಾಲೇಜ್ ಪೋರ್ಷನ್ಸ್ ಇತ್ತು, ಅದಾದ್ಮೇಲೆ ಮದುವೆ ಆದ್ಮೇಲೆ ಹೆಂಗ್ ಆ ಟ್ರಾನ್ಸ್ಫಾರ್ಮೇಶನ್ ತೋರಿಸ್ಬೋದು ಅಂತ ಆಮ್, ಈ ಸಿನಿಮಾದಲ್ಲಿ ಗಿರೀಶ್ ಸರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.